Good morning. ನನಗಂತೂ ನಿದ್ದೆನೇ ಬರಲಿಲ್ಲ. 4:30ಗೆ ಎದ್ದಿದ್ದೀನಿ. ಬನ್ನಿ, ಬ್ರಷ್ ಮಾಡ್ಕೊಂಬರೋದು. ನಾನು ಹೋಗಿ ಮುಖ ತೊಳ್ಕೊಂಡು ಬ್ರಷ್ ಮಾಡ್ಕೊಂಬರೋಷ್ಟಿಗೆ ಈ ಸಾಹೇಬ್ರು ಆಲ್ರೆಡಿ ಎದ್ದು ಅಳ್ತಾ ಇದ್ದಾರೆ. ಮಕ್ಕಳಿರೋ ಮನೇಲಿ ಇಷ್ಟೇ ಗಾಯ್ಸ್, ಏನಾರ ಒಂದು ಸೌಂಡ್ ಮಾಡೋಂಗಿಲ್ಲ, ಏನಿಲ್ಲ, ಎದ್ದು ಕೂತ್ಕೊಬಿಡ್ತಾರೆ ಆಗ್ಲೇ. ಇನ್ನು ಇವರೊಬ್ಬರು ನಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಯಾವಾಗ ಬಂದು ನಮಗೆ ಫುಡ್ ಹಾಕ್ತಾರೆ, ನಾನು ಯಾವಾಗ ಫುಡ್ ತಿಂತೀನಿ ಅಂತ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ. ನೋಡಿ ಹೆಂಗೆ ಓಡ್ ಬರ್ತಾಳೆ ಅಂದರೆ ಸರ್ಕಸ್ ಮಾಡ್ತಾಳೆ ಈಗ ಹಾಕೋ ಗಂಟ. ಸ್ವಲ್ಪ ಹೊತ್ತು ಹಾಕಾದ್ಮೇಲೆ ನೀನು ಯಾರು ಕ್ಯಾರೆ ಅಂತನೂ ಅನ್ನಲ್ಲ ಇವಳು ಗಾಯ್ಸ್. ತಿನ್ಕೋ ತಿನ್ಕೋ. Hi hi sir, good morning, good morning. Hotel ಕಡೆ ಬಂದರೆ ಎಲ್ಲ ರಾತ್ರಿ ತಿಂದ್ಬಿದ್ದಿರೋ ಅಂತ ಈ ಪಾತ್ರೆಗಳೆಲ್ಲನೂ ಉಜ್ಜಬೇಕು, ತೊಳಿಬೇಕು, ಕ್ಲೀನ್ ಮಾಡಬೇಕು. ಹೀಗೆ ಒಂದೇ ಸಲ ಪಟ್ಟಂತ ಪಟ್ಟಂತ ಚಿಟಿಕೆ ಹೊಡೆಯೋಷ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಬರ್ತೀನಿ. ಒಂದು ನಿಮಿಷ ಇರಿ. ಇವಾಗ ನೋಡಿ, ಸಿಂಕ್ ಎಲ್ಲ ಖಾಲಿ ಖಾಲಿ, ಪಾತ್ರೆ ಎಲ್ಲ ಈ ಕಡೆ ತೊಳೆದಿಟ್ಬಿಟ್ಟಿದ್ದೀನಿ. ಇದೊಂದು ಕೆಲಸ ಮುಗೀತು ಗಾಯ್ಸ್, ಇನ್ನೂ ಒಂದು ಕೆಲಸ ಬಾಕಿ ಉಂಟು, ಏನಂತ ಆಮೇಲೆ ಹೇಳ್ತೀನಿ ನೋಡಿ. ನೆಕ್ಸ್ಟ್ ಕೆಲಸ ಇದೇನೆ. ಹೆಣ್ಮಕ್ಳಿಗೆ ಎದ್ರೆ ಅಡುಗೆ ಮನೆ, ಹಾಲು, ಮತ್ತು ಇನ್ನೂ ಸ್ವಲ್ಪ ಬಟ್ಟೆ ಇದ್ದಾವೆ, ಎಲ್ಲ ಒಣಗಿಲ್ಲ, ಒಣಗಬೇಕು, ಹಾಗೆ ಇಟ್ಟಿದ್ದೀನಿ. ತೆಗ್ದಿರೋಷ್ಟು ಮಾತ್ರ ಹಿಂಸಿಟ್ಟಿದ್ದಾನೆ. ನಮ್ಮ ಮನೆಯವರು ಆಚೆ ಬಂದಿದ್ದಾರೆ ಕೆಲಸದಿಂದ. ಹಾಗೆ ಡಸ್ಟ್ಬಿನ್ನಲ್ಲಿರೋ ಕಸನ ಅವ್ರ ಕೈಲಿ ಕೊಡಬೇಕು ಎಸಿಲಿಕ್ಕೆ. ಅವನು ಎದ್ದೇಳೋಷ್ಟಿಗೆ ಹೋಗಿ ಬರಬೇಕು ನಾನು. ಫುಲ್ಲು ರೋಡು ಖಾಲಿ ಖಾಲಿ ಇದೆ ಬಾಂಬೆಲಿ. ಬೆಳಗ್ಗೆ ಟೈಮ್ ಏನು ಅಷ್ಟೊಂದು ಖಾಲಿ ಇರಲ್ಲ, ವೆಹಿಕಲ್ಸ್ ಸ್ವಲ್ಪ ಸ್ವಲ್ಪ ಓಡಾಡ್ತಿರತ್ತೆ. ನನ್ನ ಗಂಡಂಗೆ ಗಾಯ್ಸ್ ನಾನು ವೀಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದು ಒಂಚೂರು ಇಷ್ಟ ಇಲ್ಲ. ಆದರೂ ಕೂಡ ಮಾಡ್ತೀನಿ ಅಂತ ಮಾಡ್ತಾ ಇದ್ದೀನಿ ಗೊತ್ತಾ. ನಾವು ಯಾವಾಗಲೂ ಹಾಲು ತಗೊಳ್ಳೋದು ಇಲ್ಲೇ, ನಮ್ಮ ಡೈರಿ ಇಲ್ಲೇ ಇದೆ ಹಾಲು ತಗೊಳ್ಳೋದು. ಒಂದು ಪ್ಯಾಕೆಟ್ ಹಾಲು ತಗೊಬನ್ನಿ ಅಂದೆ, ತರೋಕೆ ಹೋಗಿದ್ದಾರೆ.
ಹೊರಗೆ ಎಲ್ಲ ಹೋಗಿ ಬಂದಾದಮೇಲೆ ಬಾಗಿಲಿಗೆ ನೀರು ಹಾಕಿದೆ. ಹಾಗೆ ಸ್ವಲ್ಪ ಕುಡಿಲಿಕ್ಕೆ ಕೂಡ ನೀರನ್ನು ಅಲ್ಲೇ ಹಿಡಿದುಕೊಂಡೆ. ಆ್ಯಂಡ್ ಪಾಟ್ಗಳೆಲ್ಲ ನೋಡ್ತಾ ಇದ್ದೆ, ಪಾಟಲ್ಲಿ ಎಲ್ಲ ಒಣಗಿತ್ತು ಮಣ್ಣು. ಅದಕ್ಕೂ ಸ್ವಲ್ಪ ನೀರು ಹಾಕಿ ಪಾಟಲ್ಲೆಲ್ಲ ಯಾವ ಗಿಡ ತಂದು ನೆಟ್ಟರು ಯಾವ ಉಳಿಯೋದೇ ಇಲ್ಲ ಫ್ರೆಂಡ್ಸ್. ಏನೂ ಮಾಡಲಿಕ್ಕೆ ಆಗಲ್ಲ, ದುಡ್ಡು ಕೊಟ್ಟು ತರ್ತೀವಿ, ಯಾವ ಉಳಿಯೋದೇ ಇಲ್ಲ ನೀಟಾಗಿ. ಇದೊಂದೇ ನನಗೆ ತುಂಬ ಚೆನ್ನಾಗಿ ಕಾಣೋದು.
ಇದೆಲ್ಲ ಆದಮೇಲೆ ಪಾಪುಗೆ ಫ್ರೆಶ್ ಅಪ್ ಮಾಡಿ, ಮತ್ತು ನಮ್ಮ ಮನೆಯವರು ಬರಬೇಕಾದ್ರೆ ಎಗ್ ರೈಸ್ ತಂದಿದ್ದರು. ನನಗೆ ತುಂಬ ಹೊಟ್ಟೆ ಹಸಿತಿತ್ತಲ್ಲ, ಎಗ್ ರೈಸ್ ತರಲಿಕ್ಕೆ ಹೇಳಿದ್ದೆ, ತಂದಿದ್ದರು. ತುಂಬ ಚೆನ್ನಾಗಿರುತ್ತೆ ಮಾತ್ರ ಇಲ್ಲಿ. ಊರ ಕಡೆ ಸೈಡ್ ತಿಂದಾಗೆ ಇರುತ್ತೆ ಬಾಂಬೆಯಲ್ಲಿ. ಒಂದೊಂದು ಐಟಮ್ ಮಾತ್ರ ಅಷ್ಟು ಚೆಂದ ಇರಲ್ಲ, ಸೂಪರಾಗಿರುತ್ತೆ. ನಾನು ಆಗಾಗ ತರಿಸ್ತಾ ಇರ್ತೀನಿ ಇದನ್ನೆಲ್ಲ, ಚೆನ್ನಾಗಿರುತ್ತೆ. ಬೇರೆ ಎಲ್ಲ ಇಷ್ಟ ಆಗಲ್ಲ ನನಗೆ. ಮತ್ತು ನಾನು ಸ್ವಲ್ಪ ತಿಂದೆ, ಅವನಿಗೂ ಸ್ವಲ್ಪ ಅದನ್ನೇ ತಿನ್ನಿಸ್ದೆ. ಮತ್ತು ಮಾರ್ನಿಂಗ್ ಏನು ಮಾಡುವುದು ಅಂತ ಗೊತ್ತಾಗಿಲ್ಲ. ಅವರಿಗೆ ಸ್ವಲ್ಪ ಫ್ರೆಶ್ ಅಪ್ ಆಗಿದ್ರಲ್ಲ, ಅವರಿಗೂ ಕೂಡ ಅದನ್ನೇ ತಿನ್ನಿಸಿ, ಹಾಗೆ ಸಂಜೆ ಟೈಮ್ ಸ್ವಲ್ಪ ಹೊತ್ತು ಪಾರ್ಕಿಗೆಲ್ಲ ಕರ್ಕೊಂಡೋಗಿದ್ದೆ. ಪಾರ್ಕಲ್ಲೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿದ್ರು ಸಂಜೆ ಎಲ್ಲ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ like madi, ಸಬ್ಸ್ಕ್ರೈಬ್ ಮಾಡಿ. ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, like ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡಿ.